ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Public Needs YouTube channel. Last ಒಂದು ವಿಡಿಯೋದಲ್ಲಿ ಭೂ ಸುರಕ್ಷಾ ಯೋಜನೆಯ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸಿದ್ದೆ. ಸೊ ಕೆಲವೊಂದು ಟೆಕ್ನಿಕಲ್ ಎರರ್ ಕೂಡ ಆಗಿತ್ತು. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಲೈವ್ ಪ್ರೂಫ್ ನಿಮಗೆ ಹಳೆಯ ಭೂ ದಾಖಲೆಗಳನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ನಮ್ಮ ಒಂದು ಚಾನಲ್ನ ಆನ್ ನೋಟಿಫಿಕೇಶನ್ನ ಆನ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹೌದು, ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಭೂ ಸುರಕ್ಷಾ ಯೋಜನೆಯಲ್ಲಿ ನಿಮ್ಮ ಭೂ ದಾಖಲೆಗಳು ಏನಂದ್ರೆ ಹಳೆಯ ದಾಖಲೆಗಳು ಏನಾದರೂ ಕಳೆದೋಗಿದ್ರೆ ಸೊ ಆ ದಾಖಲೆಗಳನ್ನ ನೀವು ಆನ್ಲೈನ್ ಮುಖಾಂತರನೇ ಇವಾಗ ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಸೊ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಎಂಬುದರ ಮಾಹಿತಿನ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ತೋರಿಸುವಾಗ ಸ್ವಲ್ಪ ಕೆಲವೊಂದು ಟೆಕ್ನಿಕಲ್ ಎಲ್ಲವೂ ಕೂಡ ಆಗಿತ್ತು. ಆ ವಿಡಿಯೋದಲ್ಲಿ ಸಾಕಷ್ಟು ಜನ ಡಾಕ್ಯುಮೆಂಟ್ಗಳನ್ನು ಡೌನ್ಲೋಡ್ ಮಾಡೋಕೆ ಬರ್ತಿಲ್ಲ, ಸೊ ಸುಮ್ಮನೆ ವಿಡಿಯೋ ಮಾಡಿ ಹಾಕ್ತೀರಾ ಅಂತ ಹೇಳ್ತಾ ಇದ್ರು. ಸೊ ನಾ ಯಾರಿಗೂ ಸುಮ್ಮನೆ ವಿಡಿಯೋನ ಹಾಕಲ್ಲ, ಯಾಕಂತಂದ್ರೆ ಸೊ ಜೆನ್ಯೂನ್ ಆಗಿರುವಂತಹ ವಿಡಿಯೋಸನ್ನೇ ಸಾರ್ವಜನಿಕರಿಗೆ ಉಪಯುಕ್ತವಾದಂಥ ಮಾಹಿತಿನ ಕೂಡ ನಾವು ತಲುಪಿಸೋಕೆ ಆದಷ್ಟು ಟ್ರೈ ಮಾಡ್ತೀವಿ. ಸೊ ಸುಮ್ಮನೆ ಸುಳ್ಳು ಅಥವಾ ತಪ್ಪು ಮಾಹಿತಿಯನ್ನ ಸಾರ್ವಜನಿಕರಿಗೆ ತಿಳಿಸಿದ್ರೆ ಅಂತಂದ್ರೆ ಸೊ ಇದರಿಂದ ನಮಗೇನು ಲಾಭ ಸಿಗಲ್ಲ. ಸೊ ನಾವು ಲಾಭಕ್ಕೋಸ್ಕರ ಮಾಡ್ತಾ ಇಲ್ಲ. ಸೊ ಜನರಿಗೆ ಆದಷ್ಟು ಸರ್ವಿಸನ್ನ, ಸೇವೆಯ ಮಾಹಿತಿಯನ್ನ ಅವರ ಫ್ರೀ ಆಫ್ ಕಾಸ್ಟ್ ಅಲ್ಲಿ ತಮ್ಮ ಒಂದು ಮೊಬೈಲ್ ಮೂಲಕ ತಿಳ್ಕೊಬೇಕೆಂಬ ಉದ್ದೇಶದಿಂದ ಈ ಒಂದು ವಿಡಿಯೋ ಮೂಲಕ ಎಲ್ರಿಗೂ ಮಾಹಿತಿಯನ್ನ ತಿಳಿಸ್ತಾ ಇದ್ದೀವಿ. ಇದರ ಉದ್ದೇಶ ಅಷ್ಟೇ. ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ಲಾಸ್ಟ್ ಟೈಮ್ ಹೇಳ್ದಂಗೆ ನೀವೇನ್ ಮಾಡ್ತೀರಾ ಅಂತಂದ್ರೆ ಗೂಗಲ್ನಲ್ಲಿ ರೆಕಾರ್ಡ್ ರೂಮ್ ಅಂತೇಳಿ ಸರ್ಚ್ ಮಾಡಿ, Record room karnataka ಅಂತೇಳಿ. ಸೊ ಎಂಟರ್ ಕೊಟ್ರೆ ಇಲ್ಲಿ ಫಸ್ಟ್ ಒಂದು ಆಪ್ಷನ್ ಕಾಣಿಸುತ್ತೆ, record room Karnataka government dot in ಅಂತೇಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಒಂದು ಭೂ ಸುರಕ್ಷಾ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಇದರಲ್ಲಿ ಸಿಟಿಸನ್ ಸರ್ವಿಸ್ ಅಲ್ಲಿ ಪೇ ಅಂಡ್ ಡೌನ್ಲೋಡ್ ಅಂತ ಆಪ್ಷನ್ ಇದೆಯಲ್ವಾ, ಸೊ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಪೇ ಅಂಡ್ ಡೌನ್ಲೋಡ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ನೀವು ಎಂಟರ್ ಮಾಡಬೇಕಾಗತ್ತೆ.
ಆಮೇಲೆ ಒ ಟಿ ಪಿನ ರಚಿಸಿ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಮೊಬೈಲಿಗೆ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಕೆಲವೊಂದ್ಸಲ ಸರ್ವರ್ ಪ್ರಾಬ್ಲಮ್ ಇಂದ ನಿಧಾನ ಆಗ್ಬೋದು, ಸ್ವಲ್ಪ ವೇಟ್ ಮಾಡಿ ಹಾಕಿದ್ರೆ ಉತ್ತಮ. ಸೊ ನಾವು ಇವಾಗ ನಾವು ಒ ಟಿ ಪಿನ ಎಂಟರ್ ಮಾಡಿ ಲಾಗಿನ್ ಆದೆ. ಸೊ ಇಲ್ಲಿ ಕೆಳಗಡೆ ಬಂತಂದ್ರೆ ಇಲ್ಲಿ ನೋಡಿ, ನಿಮ್ಮ ಮೂಲಗಳನ್ನ ನಮೂದಿಸಿ ಅಂತಂದ್ರೆ ನಿಮ್ಮ ಮೊಬೈಲ್ ನಂಬರ್ನ ಹಾಕ್ಬೇಕು, ಹೆಸರನ್ನ ಹಾಕ್ಬೇಕು, ಆಮೇಲೆ ಈಗ ಯಾರು ಡೌನ್ಲೋಡ್ ಮಾಡ್ತಿದ್ರ ಅವರು ಅವರ ವಿಳಾಸವನ್ನ ಹಾಕಿ, ಆಮೇಲೆ ಅಡ್ರೆಸ್ ಅನ್ನು ಕೂಡ ಹಾಕ್ಬೇಕಾಗುತ್ತೆ, ಪಿನ್ ಕೋಡ್ ನಂಬರು ಮತ್ತೆ ಇಮೇಲ್ I ಡಿನ ಹಾಕಿ ನೀವು ಉಳಿಸಿ ಅನ್ನೋ ಆಪ್ಷನ್ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಮಾಡ್ಬೋದು. ಬೇಕಿದ್ರೆ ನೀವು ಇದನ್ನ ತಿದ್ದುಪಡಿ ಕೂಡ ಮಾಡ್ಕೊಬೋದಾಗಿದೆ. ಸೊ ಇದು ಫಸ್ಟ್ ಆಪ್ಷನ್ನು. ಇದಾದ ನಂತರ ನೀವು ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅನ್ನೋ ಬಟನ್ ಇದೆಯಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಬನ್ನಿ. ಇಲ್ಲೇನ್ ಕೇಳ್ತಾ ಇದ್ದಾರೆ ನಿಮ್ಗೆ ಆಲ್ರೆಡಿ ನಾ ಇದ್ರ ಬಗ್ಗೆ ನಿಮ್ಗೆ ಲಾಸ್ಟ್ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೆ ಅಂತಂದ್ರೆ, ಕೆಲವರು ಡಾಕ್ಯುಮೆಂಟ್ ಡೌನ್ಲೋಡ್ ಆಗ್ತಿಲ್ಲ ಅಂತ ಅಂತಂದ್ರು, ಅದನ್ನ ಲೈವ್ ಪ್ರೂಫ್ ನಿಮಗೆ ನನಗೆ ತೋರಿಸ್ತಾ ಇದ್ದೀನಿ. ಸೊ ಆ ಉದ್ದೇಶಕ್ಕೋಸ್ಕರ ಈ ಒಂದು ಮತ್ತೆ ವಿಡಿಯೋ ಮಾಡಿದ್ದು. ಸೊ ಇಲ್ಲಿ ಏನ್ ಮಾಡ್ತೀರಾ ಅಂತಂದ್ರೆ, ನೀವು ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ ಏನಂತ, ನೀವು ಡೌನ್ಲೋಡ್ ಮಾಡಲು ಬಯಸುವ ದಾಖಲೆಗಳ ವಿವರಗಳನ್ನು ನಮೂದಿಸಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ. ಕಸ್ಬಾ ಹೋಬಳಿ ಯಲಹಂಕ ತಾಲೂಕಿನ ನಾಗಿಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಹತ್ತರ ಆರ್ ಟಿ ಸಿ ಅಂತ ಕೊಟ್ಟಿದ್ದಾರೆ. ಸೊ ಇದೇ ಪ್ರಕಾರ ನಿಮ್ಮ ಒಂದು ಗ್ರಾಮದ ಆ ಏನ್ ಡಾಕ್ಯುಮೆಂಟ್ ಬೇಕು ಇದೇ ತರನೇ ಹೊಡೆಯುತ್ತೆ. ಫಾರ್ ಎಕ್ಸಾಂಪಲ್ ಹೆಂಗ ಅಂತಂದ್ರೆ ಈ ತರ ಹೊಡೆದು ಇಲ್ಲಿ ಆಂಗ್ಲ ಅಂತ ಇದೆಯಲ್ವಾ, ಆಂಗ್ಲ ಅಂತ ಬರೆದಿದೆ, ಅಥವಾ ಕನ್ನಡದಲ್ಲಿ ಟೈಪ್ ಮಾಡಿದ್ರೆ ಕನ್ನಡದಲ್ಲಿ ನೋಡಿ. ಇಲ್ಲಿ ವಿನಂತಿಯನ್ನ ರಚಿಸಿ ಅಂತ ಇದೆ. ಸೊ ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿ ಎಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇದಾದ ನಂತರ ನಾವು ಇಲ್ಲಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕೆಳಗಡೆ ಬಂದ್ರೆ ಸೊ ಇಲ್ಲಿ ಏನನ್ನ ನೀವು ಹುಡುಕಲು ಬಯಸ್ತಿದ್ದೀರಾ ಅಂತ ಕೇಳುತ್ತೆ. ಸೊ ಇದರಲ್ಲಿ ನೀವು ಏನ್ ಮಾಡ್ತೀರಾ, ನೀವು ಆ ಗ್ರಾಮದಲ್ಲಿ ಶೋಧಿಸಿ ಅಂತ ಇದೆ. ಸೊ ಗ್ರಾಮದಲ್ಲಿ ಶೋಧಿಸಿ ಅಂತ ಇದೆಯಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಇಲ್ಲಿ ಏನ್ ಮಾಡ್ತೀರಾ, ನೀವು ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ ಅನ್ನ ಆಯ್ಕೆ ಮಾಡಿ, ಆಮೇಲೆ ತಾಲೂಕನ್ನ ಆಯ್ಕೆ ಮಾಡಿ, ಆಮೇಲೆ ನಿಮ್ಮ ಹೋಬಳಿಯನ್ನ ಆಯ್ಕೆ ಮಾಡಿ, ಇಲ್ಲಿ ನಿಮ್ಮ ಏನು ಗ್ರಾಮವನ್ನ ಆಯ್ಕೆ ಮಾಡಿ, ಜೊತೆಗೆ ಇಲ್ಲಿ ನಿಮ್ಗೆ ಯಾವ್ದು ಫೈಲ್ ಬೇಕಲ್ವಾ, ಫೈಲ್ ಅನ್ನು ಓಪನ್ ಮಾಡಿ ನಿಮ್ಮ ಸರ್ವೆ ನಂಬರ್ ನೋಡಬೇಕಾಗುತ್ತೆ. ಈ ಸರ್ವೆ ನಂಬರ್ ನ ಹೊಡೀರಿ ಅಥವಾ ಸರ್ವೆ ನಂಬರ್ ಬೇಡ. ಸೊ ಅವತ್ತು ಯಾರೋ ಕೆಲವು ಸಾಕಷ್ಟು ಜನ ಹೇಳಿದ್ರು ಏನಂತಂದ್ರೆ, ಸರ್ವೆ ನಂಬರ್ ಹೋದ್ರೆ ಸಿಗ್ತಿಲ್ಲ, ಸುಮ್ಮನೆ ವಿಡಿಯೋ ಮಾಡತ್ತೀರಾ, ಡಾಕ್ಯುಮೆಂಟ್ ಡೌನ್ಲೋಡ್ ಆಗ್ತಿಲ್ಲ ಅಂತ ಹೇಳ್ತಾರೆ. ಸೊ ನಾವು ಸುಮ್ಮನೆ ವಿಡಿಯೋ ಮಾಡುವಂತ ಅವಶ್ಯಕತೆ ಇಲ್ಲ ತಿಳಿಸಿದೆ. ಸೊ ಜನರಿಗೆ ಉಪಯುಕ್ತ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇರೋದು. ಸೊ ಒಂದ್ ವೇಳೆ ನಿಮಗೆ ಸರ್ವೆ ನಂಬರ್ ಹೊಡೆದ ಕೂಡಲೇ ನಿಮಗೆ ಈ ಫೈಲ್ ಓಪನ್ ಆಗ್ತಿಲ್ಲ ಅಂತಂದ್ರೆ ಸರ್ವೆ ನಂಬರ್ ಆಪ್ಷನ್ ಇದೆಯಲ್ಲ, ಸೊ ಖಾಲಿ ಬಿಡಿ. ಇಲ್ಲಿ ಹುಡುಕಿ ಅನ್ನೋ ಆಪ್ಷನ್ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಸಾಕು. ಓಕೆ, ಇವಾಗ ನೋಡ್ಬೋದು ನಾ ಇಲ್ಲಿ ಚಿತ್ತೂರು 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 ಅಂತ ಅಲ್ವಾ. ಸೊ ಇದರಲ್ಲಿ ನಿಮ್ಮ ಸರ್ವೆ ನಂಬರ್ ಯಾವ್ದು ಅಂತ ಅಂತೇಳಿ ಹುಡುಕ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಅವಾಗ ನಾನು ನಿಮಗೆ ತೋರಿಸಿದ್ದೆ, ನಿಮ್ಗೆ ಏನ್ ತೋರಿಸಿದ್ದೆ, ಸರ್ವೆ ನಂಬರ್ ತೊಂಬತ್ತೈದು ಅಂತ ತೋರಿಸಿದ್ನಲ್ವಾ. ಚಿತ್ತೂರಲ್ಲಿ ಇಷ್ಟು ಆಪ್ಷನ್ ಇದೆ, ನಿಮ್ಮ ಊರಲ್ಲಿ ಇಷ್ಟ ಇಷ್ಟೊಂದು ಸರ್ವೆ ನಂಬರ್ಗಳು ಇಲ್ಲಿ ಓಪನ್ ಆಗಿದೆ. ಸೊ ಇದರಲ್ಲಿ ನಿಮ್ಮ ಒಂದು ಸರ್ವೆ ನಂಬರ್ ಯಾವುದು ಅದನ್ನ ಹುಡ್ಕೊಳ್ಳಿ. ಇಲ್ಲಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಇದೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಪ್ರೀವಿಯಸ್ ಬನ್ನಿ, ಸಾರಿ, ಇಲ್ಲಿ ನೋಡಿ, ಇಲ್ಲೆಲ್ಲ ಸರ್ವೆ ನಂಬರ್ ಕೂಡ ಇದೆ. ಸರ್ವೆ ನಂಬರ್ ಹದಿನಾಲ್ಕು, ಸರ್ವೆ ನಂಬರ್ ಹದಿನಾಲ್ಕು, ಸರ್ವೆ ನಂಬರ್ ಐವತ್ತೆರಡು, ಎರಡು ಎರಡು. ಸೊ ಈ ರೀತಿ ನಿಮ್ಮ ಒಂದು ಸರ್ವೆ ಅವಾಗ ನಾನು ನೈಂಟಿ ಫೈವ್ ಅಂತ ಹೊಡೆದಿದ್ನಲ್ವಾ, ಸೊ ಆ ಸರ್ವೆ ನಂಬರ್ ಇಲ್ಲಿದೆ. ಇಲ್ಲಿ ನೋಡ್ಬೋದು, ನಾನು ಲೈವ್ ಪ್ರೂಫ್ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ನಮ್ಮದೇ ಒಂದು ಜಮೀನಿನ ಒಂದು ಪಹಣಿಯ ನಿಮಗೆ ಆರ್ ಟಿ ಸಿಯ ಡಾಕ್ಯುಮೆಂಟ್ಗಳನ್ನ ನಿಮ್ಗೆ ಓಪನ್ ಮಾಡಿ ನಾನು ನಿಮ್ಗೆ ತೋರಿಸಿದೆ. ನೀವು ನೋಡ್ಬೋದು, ನೋಡಿ ನೋಡ್ಬೋದು ಸರ್ವೆ ನಂಬರ್ ತೊಂಬತ್ತೈದು, ಇದು ನಮ್ಮದೇ ಜಮೀನು. ನಾನು ನಿಮ್ಗೆ ಓಪನ್ ಮಾಡಿ ನಿಮ್ಗೆ ತೋರಿಸಿದ್ದೀನಿ ಸುಮಾರು ಇಷ್ಟಿದ್ದು ನೋಡ್ಬೋದು ಇಲ್ಲಿ. ಸೊ ಇಪ್ಪತ್ತಾರು ಪುಟಗಳ ಒಂದು ಆ ಭೂ ದಾಖಲೆ ಇಲ್ಲಿ ಕಾಣ್ತಾ ಇದೆ. ಸೊ ಇದೇ ರೀತಿ ನೀವು ಕೂಡ ನಿಮ್ಮ ಒಂದು ಡಾಕ್ಯುಮೆಂಟ್ ಅನ್ನ ಈ ರೀತಿ ಸರ್ಚ್ ಮಾಡಿ, ನೀವಿಲ್ಲಿ ನಿಮ್ಮ ಒಂದು ಸರ್ವೆ ನಂಬರ್ ಅನ್ನ ಇದರಲ್ಲಿ ನಿಮ್ಮ ಒಂದು ಸರ್ವೆ ನಂಬರ್ ಅನ್ನ ಹಾಕ್ಬೇಡಿ, ನಿಮ್ಮ ಒಂದು ಡಿಸ್ಟಿಕ್, ತಾಲೂಕು, ಹೋಬಳಿ ಮತ್ತೆ ಗ್ರಾಮವನ್ನ ಹಾಕಿ ಫೈಲ್ ಅನ್ನ ಕೊಟ್ಟು ಸರ್ಚ್ ಅಂತ ಕೊಡಿ. ಸರ್ವೆ ನಂಬರ್ ಹಾಕಿದ್ರೆ ಯಾವ ಕಾರಣಕ್ಕೂ ಸರ್ಚ್ ಆಗಲ್ಲ. ಸೊ ಈ ರೀತಿ ನೀವು ಸರ್ಚ್ ಮಾಡಿದ್ರೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನೋಡ್ಬೋದು, ಇದರಲ್ಲಿ ನಿಮ್ಮ ಗ್ರಾಮದ ಭೂ ದಾಖಲೆಗಳು ಓಪನ್ ಆಗುತ್ತೆ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅನ್ಕೊಂತೀನಿ. ಸೊ ಇದೇ ತರ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ ಆಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you.
Yeah.